ನಮಸ್ಕಾರ ಎಲ್ಲ ನನ್ನ ಸ್ನೇಹವರ್ಗಕ್ಕೂ ಹಾಗೂ ಜ್ಞಾನ ಸಂಗಮದ ಸದಸ್ಯರಿಗೂ ಜ್ಞಾನ ಸಂಗಮಕ್ಕೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯ ಆತ್ಮ ಮತ್ತೆ ವ್ಯಕ್ತಿಯು ಕೂಡ ಬಯಸೋದೇನು ಗೊತ್ತಾ? ನಾವೇನೋ ಹೇಗೋ ಜೀವನ ಮಾಡಿದ್ವಿ ಮೃತ್ಯು ಲೋಕದಲ್ಲಿ, ಮೃತ್ಯು ಲೋಕದಲ್ಲಿ ನಮಗೆ ಮೋಕ್ಷ ಅನ್ನುವಂಥದ್ದು ಬೇಕು ಅನ್ನುವಂಥದ್ದೇ ಎಲ್ಲರ ಆಚಾರಗಳಾಗಿರ್ತವೆ, ವಿಚಾರಗಳಾಗಿರ್ತವೆ. ಹಾಗಾದ್ರೆ ಸತ್ತ ನಂತರ ನಾವು ಮೋಕ್ಷವನ್ನು ಪಡ್ಕೊಳ್ಬೇಕಾಗ್ತದೆ. ನಮ್ಮ ಆತ್ಮಕ್ಕೊಂದು ಮೋಕ್ಷ ಬೇಕಲ್ವಾ? ಈಗ ನಾವು ಕೆಟ್ಟದ್ ಮಾಡಿದ್ವಿ, ಒಳಿತ್ ಮಾಡಿದ್ವಿ, ಕರ್ಮ ರಿಟರ್ನ್ಸ್, ಕರ್ಮ ನಮ್ಮ ಕರ್ಮ ಹೇಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ಹಾಗಾಗಿ ಮೋಕ್ಷದೆಡೆಗೆ ಹೋಗಲು ಸಹಾಯಕವಾಗುವ ಅರಿಷಡ್ವರ್ಗದ ಬಗ್ಗೆ ಇವತ್ತು ಮಾತನಾಡ್ತಾ ಇದ್ದೀವಿ. ಏನೇ ಕಷ್ಟ, ಏನೇ ಕೆಲಸ ಮಾಡಿ, ಏನೇ ಕೆಟ್ಟದ್ ಮಾಡಿ, ಏನೇ ಒಳಿತ್ ಮಾಡಿ, ಆದ್ರೆ ಈ ಅರಿಷಡ್ವರ್ಗಗಳನ್ನು ನಿಮ್ಮ ಹತೋಟಿಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಜೀವನ ಸುಖಮಯವಾಗಿರ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವರ ಸ್ವರೂಪವೇ ನೀವಾಗಿರ್ತೀರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಸಾಮಾನ್ಯವಾಗಿ ಈ ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಇವೆಲ್ಲವನ್ನು ನಾವು ಮೈಗೂಡಿಸ್ಕೊಂಡ್ ಬಿಟ್ಟಿರ್ತೀವಿ. ಯಾರನ್ನ ನೋಡಿದ ತಕ್ಷಣ ಭಾವನೆಗಳು ಬದಲಾಗ್ತವ, ಮೋಹ ಅನ್ನುವಂಥದ್ದು ಬರ್ತದ, ಕ್ರೋಧ ಅನ್ನುವಂಥದ್ದು ಬರ್ತದ. ಇವೆಲ್ಲವನ್ನ ಹೇಗೆ ನಾವು ಹದ್ದುಬಸ್ತಲ್ಲಿ ಇಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತನಾಡೋಣ. ಯಾರ್ಯಾರು ಇಲ್ಲಿವರೆಗೂ ವಿಡಿಯೋನ ನೋಡಿದಿರು ದಯವಿಟ್ಟು ಒಂದು ಲೈಕ್ ಕೊಡಿ. ಹೊಸಬರು ಯಾರ್ಯಾರು ಇದ್ದೀರಾ ಅವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ, ಹೊಸ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಶೇರ್ ಮತ್ತು ಒಂದು ಸಬ್ಸ್ಕ್ರಿಪ್ಷನ್ ನಮಗೆ ಇನ್ನಷ್ಟು ಆಚಾರ ಧಾರ್ಮಿಕ ವಿಚಾರಗಳ ಕುರಿತಾಗಿ ವಿಡಿಯೋ ಮಾಡೋದಕ್ಕೆ ಮೋಟಿವೇಟ್ ಮಾಡ್ತದೆ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಈ ಆಧ್ಯಾತ್ಮ ಅಂತಕ್ಕಂಥ ಜಗತ್ತಲ್ಲಿ ಎಂಟ್ರ್ ಆಗೋಕ್ಕೂ ಮುಂಚೆ ಎಲ್ಲರೂ ಕೂಡ ಹಾಕುವಂಥ ಷರತ್ತು ಅದೇ, ಯಾವುದು? ಅರಿಷಡ್ವರ್ಗಗಳನ್ನ ಹತೋಟಿಯಲ್ಲಿ ಇಟ್ಕೊಂಡು ಬಾ ನೀನು ಅನ್ನುವಂತ ಹೇಳುವಂಥ ಮಾತು. ಯಾವವು ಹಾಗಾದ್ರೆ? ಕಾಮ, ಕ್ರೋಧ, ಮೋಹ, ಮದ, ಮತ್ಸರ, ಲೋಭ. ಈ ಆರನ್ನ ಹೇಗೆ ನಾವು ಹತೋಟಿಯಲ್ಲಿ ಇಟ್ಕೊಳ್ಬೇಕು ಅನ್ನೋದ್ರ ಕುರಿತಾಗಿ ಇವತ್ತಿನ ಮೊದಲನೇದಾಗಿ ನಾವು ಕ್ರೋಧದ ಬಗ್ಗೆ ಮಾತನಾಡೋಣ. ಕ್ರೋಧ ಅನ್ನುವಂಥದ್ದು ಕೋಪ ಅಥವಾ ಸಿಟ್ಟು ಅಥವಾ ಗುಸ್ಸ ಹಿಂದಿಲಿ, ಇಲ್ಲ ಇಂಗ್ಲಿಷಲ್ಲಿ ಹೇಳೋದಾದ್ರೆ ಆಂಗ್ರಿ. ಹೀಗಾಗಿ ಈ ಕ್ರೋಧ ಹುಟ್ಟೋದಕ್ಕೆ ಸಾವಿರಾರು ಕಾರಣಗಳಿದಾವೆ. ಒಂದೋ ಎರಡೋ ಅಂತ ಹೇಳಂಗಿಲ್ಲ. ಯಾರೋ ನಿಮ್ ಜೊತೆಗೆ ಮಾತು ಬಿಟ್ಟವ್ರು ನಿಮ್ ಜೊತೆ ಮಾತಾಡಿದ್ರು ಸಿಟ್ಟು ಬರ್ತದ, ಇಲ್ಲ ನಿಮ್ಮ ಬೆನ್ನ ಹಿಂದೆ ಯಾರೋ ಮಾತನಾಡ್ತಾ ಇದ್ದಾರೆ ಅಂದಾಗೂ ಕೂಡ ಕೋಪ ಬರ್ತದ, ಅಥವಾ ನಿಮಗೆ ಏನಾದ್ರೂ ಒಂಚೂರು ಕೆಟ್ಟದ್ದನ್ನ ಬಯಸಿದ್ರು ಅಂದ ತಕ್ಷಣನೇ ಕೋಟ ಕೋಪ ಬರ್ತದೆ, ಅಥವಾ ನೀವು ಬಯಸಿದ್ ಯಾವುದು ಆಗಿಲ್ಲ ಅನ್ನೋದು ಕೂಡ ಕೋಪ ಬರ್ತದೆ. ಹಾಗಾದ್ರೆ ಕೋಪ ಏನೆಲ್ಲ ಮಾಡಿಸ್ಬೋದು? ಅದೆಲ್ಲ ಬಹಳ ತುಂಬಾ ಕೆಲಸಗಳನ್ನ ಮಾಡಿಸ್ತದೆ. ಚಿಂತೆ ತನ್ನನ್ನ ಕೊಂದ್ರೆ ಕೋಪ ಇನ್ನುಳಿದವ್ರನ್ನ ಕೊಲ್ತದ ಅಂತ. ಕೋಪದಿಂದ ನೀನೇನ್ ಮಾಡ್ಬೋದು? ಕೋಪದ ಶಕ್ತಿ, ಕೋಪದ ಬುದ್ಧಿಗೆ ಅಥವಾ ಕೋಪದ ಮಾತಿಗೆ ನಿಮ್ಮ ಬುದ್ಧಿಯನ್ನು ಕೊಟ್ರೆ ಮುಂದೆ ಯಾರಿರ್ತಾರೋ ಅವ್ರನ್ನ ಧ್ವಂಸ ಮಾಡ್ತದೆ. ಆಮೇಲೆ ನಿಮ್ಮ ಜೀವನ ಜೈಲು ಅಥವಾ ಇನ್ನರೇ ಉ- ಉಪವಾಸ, ವನ- ವನವಾಸ ಅನುಭವಿಸ್ಬೇಕಾಗ್ತದೆ. ಇದು ಕೋಪದಿಂದ ಆಗುವಂತ ಲಾಭ ನಷ್ಟಗಳು. ಇದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು? ಕಂಟ್ರೋಲ್ ಮಾಡೋದಕ್ಕೆ ತುಂಬಾ ಸುಲಭ ಇದೆ. ಯಾವುದೇ ವಿಚಾರಗಳನ್ನ ಮಾನಸಿಕವಾಗಿ ಅತಿಯಾಗಿ ತಗೊಳ್ಬಾರ್ದು. ಯಾರೇನೋ ಆಯ್ತು ಬಿಡಪ್ಪ, ಹೋಗ್ಲಿ ಬಿಡು, ತುಂಬಾ ಬೇಜವಾಬ್ದಾರಿತನದಿಂದ ಏನ್ ನಿಮ್ಗೆ ಏನೋ ಜಗಳ ಆಗುತ್ತೆ ಅನ್ನುವಂಥ ಸಂದರ್ಭಗಳು ಇದ್ರೆ, ಅಥವಾ ನೀವು ಜಗಳದಲ್ಲಿ ಪಾಲ್ಗೊಳ್ತೀನ ಅನ್ನುವಂಥ ಭರವಸೆಗಳು ಅಥವಾ ಜ- ಸಂಶಯಗಳಿದ್ರೆ ಅಲ್ಲಿಂದ ಸುಮ್ಮನೆ ನೇರವಾಗಿ ಎಕ್ಸಿಟ್ ಆಗ್ಬಿಡ್ಬೇಕು ಹೊರಗಡೆ. ಅದ್ರ ಹತ್ರ ಉಳಿ ಅದ್ರ ಹತ್ರ ಸುಳಿಲೇಬಾರ್ದು. ಈ ಕೋಪಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ಋಷಿಮುನಿ ಜಗನ್ ಜಮದಗ್ನಿ ಅಂದ್ರೆ ಶ್ರೀ ರೇಣುಕಾ ತಾಯಿಯ ಗಂಡ, ಅಂದ್ರೆ ಶ್ರೀ ರೇಣುಕಾ ಮಾತೆಯ ಗಂಡ ಜಮದಗ್ನಿ. ಅವನಿಗೆ ವರವಾಗಿ ಸಿಕ್ಕಂಥದ್ದು ಕೋಪ, ಅಂದ್ರೆ ಕ್ರೋಧ ಮಾತೆ ಅಥವಾ ಕೋಪದ ತಾಯಿ, ಅಂದ್ರೆ ಅದನ್ನು ಹೆಣ್ಣಿನ ರೂಪದಲ್ಲಿ ಬರ್ತದೆ ಕೋಪ. ಆ ಕೋಪವನ್ನ ಅವನು ಎಲ್ಲಿವರೆಗೂ ತನ್ನಲ್ಲಿ ಇಟ್ಕೊಂಡಿದ್ದ ಅಲ್ಲಿವರೆಗೂ ಆತ ನೆಮ್ಮದಿಯಾಗಿದ್ದ. ಇನ್ನೂರು ಇನ್ನೂರು ಅವನ ಜೊತೆಗೆ ಮಾತನಾಡೋದು ಕೂಡ ಭಯ ಪಡ್ತಾ ಇದ್ರು. ಹಾಗೆ ದುರ್ವಾಸ ಮುನಿ, ಆತನಿಗೂ ಕೂಡ ಕೋಪ ಒಂದು ವರ. ಕೋಪದಿಂದಲೇ ಎಲ್ಲವನ್ನು ಸಾಧಿಸ್ತಾ ಇದ್ದ ಆತ. ಆ ದುರ್ವಾಸ ಮುನಿಯ ಕೋಪದಿಂದ ಅಂ- ಅಂದ್ರೆ ಸಮುದ್ರ ಮಂಥನ ಆಯಿತು, ಅಥವಾ ನಮ್ಗೆ ಅಮೃತ ಅನ್ನುವಂಥದ್ದು ಸಿಕ್ತು. ಐರಾವತ, ಲಕ್ಷ್ಮಿ, ಅಷ್ಟೋದಕಗಳು ಎಲ್ಲವೂ ಸಿಕ್ಕುವ ಅವಾಗ. ಆದ್ರೆ ಜಮದಗ್ನಿಯ ಕೋಪ ಅನ್ನುವಂಥದ್ದನ್ನ ಕೋಪದಿಂದಲೇ ತನ್ನ ಪತ್ನಿಯ ಶಿರಶ್ಛೇದನವನ್ನ ಮಾಡಿದಂತ ಜಮದಗ್ನಿಗೆ ಪರಶುರಾಮ ವರ ಕೇಳ್ತಾನೆ. ಆಯ್ತಪ್ಪ, ನಿನ್ನ ಮಾತಿನ ಪ್ರಕಾರ ನಾನು ತನ್ನ ನನ್ನ ತಾಯಿಯನ್ನ ಶಿರಶ್ಛೇದನ ಮಾಡಿದ್ದೀನಿ, ನನಗೊಂದು ಮೂರು ವರ ಕೊಡು. ಏನು ಅಂತ ಕೇಳಿದಾಗ, ನನ್ನ ತಾಯಿಯನ್ನ ಪುನರ್ಜೀವಂತ ಮಾಡು, ನನ್ನ ತಮ್ಮಂದಿರನ್ನ ತಂಗಿಯರನ್ನ ಜೀವಂತ ಮಾಡು, ನಿನ್ನ ಎದೆಯಲ್ಲಿರುವ ಕೋಪಾಗ್ನಿಯನ್ನ ಕಿತ್ತು ಎಸೆ ಅಂತ ಹೇಳ್ದ. ಆವಾಗ ಕೂಡ ಜಮದಗ್ನಿ ಹೇಳ್ತಾನೆ, ಎಲ್ಲಿವರೆಗೂ ನನ್ನಲ್ಲಿ ಕೋಪ ಇದೆ ಅಲ್ಲಿವರೆಗೂ ಮಾತ್ರ ನನ್ನ ಹತ್ರ ಯಾರು ಮಾತನಾಡಲ್ಲ, ನನ್ನನ್ನು ಯಾರು ಆ ಅಂದ್ರೆ ಯಾರು ಎದುರಿಸಿ ನಿಲ್ಲಕ್ಕಾಗಲ್ಲ, ಅದನ್ನ ಬಿಟ್ರೆ ನನ್ನ ಸಾವು ಖಚಿತ ಅಂತ ಹೇಳ್ತಾನೆ. ಕೆಲವೊಬ್ಬರಿಗೆ ಅದು ವರವಾಗಿರ್ತದೆ, ಕೆಲವೊಬ್ಬರಿಗೆ ಅದು ಶತ್ರು. ಅಂದ್ರೆ ವರ ಬೇರೆ, ನಮಗೆ ಬರುವಂತ ಅದು ಶತ್ರುವಿನ ರೂಪದಲ್ಲಿ ಬರ್ತದೆ. ಹಾಗಾಗಿ ನಾವು ನೀವೆಲ್ಲರೂ ಮಾನವರು, ನರಮಾನವರು, ಹುಲ್ಲು ಮಾನವರು. ದೇವರ ತರ ಆ ರೀತಿಯಂತ ತಪಸ್ವಿಗಳ ತರ ಕೋಪವನ್ನ ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಳಕ್ ಆಗೋದಿಲ್ಲ. ಆದ್ರಿಂದ ಅದನ್ನು ಬಿಡೋದೇ ಉತ್ತಮ ಅಂತ ಹೇಳ್ತಾ ಈ ಕೋಪದ ಬಗ್ಗೆ ಬಿಡೋಣ. ಯಾಕಂದ್ರೆ ಜಮದಗ್ನಿ ಕೋಪವನ್ನ ಬಿಟ್ಟ ತಕ್ಷಣನೇ ಯಾರು ಪಾರ್ಥ ವೀರಾರ್ಜುನ ಬಂದು ಆತನನ್ನ ಕೊಲ್ತಾನೆ, ಯಾರನ್ನ ಜಮದಗ್ನಿಯನ್ನ ಸಾವಿಸ್ತಾನೆ ಸಾಯಿಸ್ತಾನೆ. ತದನಂತರದಲ್ಲಿ ಬೇರೆ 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 ಕತೆಗಳು ನಡೆಯುತ್ತೆ. ಅದರಲ್ಲಿ ಯಾವ ಪರಶುರಾಮ ತನ್ನ ತಂದೆಯನ್ನ ಸಾಯಿಸಿದ್ದಕ್ಕೆ ಪಾರ್ಥ ವೀರಾರ್ಜುನ ಮೇಲೆ ಯಾವ ರೀತಿ ಯುದ್ಧ ಮಾಡ್ತಾನೆ ಅನ್ನುವಂಥದ್ದು ಮುಂದಿನ ವಿಡಿಯೋಗಳಲ್ಲಿ ಗೊತ್ತಾಗ್ತದೆ. ತದನಂತರ ಬರುವಂಥದ್ದು ಕಾಮ. ಕಾಮ ನಾವು ನೋಡೋ ದೃಷ್ಟಿಲಿದೆ. ದೃಷ್ಟಿ ನಮ್ದು ಚೆನ್ನಾಗಿದ್ರೆ ಕಾಮದ ಪರಿಚಯ ಬದಲಾಗ್ತದೆ. ಕಾಮವನ್ನ ನಾವು ಕಾಮದ ರೀತಿಯಲ್ಲಿ ನೋಡಿದ್ರೆ ಅದು ಕಾಮವೇ ಆಗ್ತದೆ. ಕಾಮವನ್ನ ನಾವು ಬೇರೆ ಒಂದು ಭಾವನೆಯಲ್ಲಿ ನೋಡಿದ್ರೆ ಅದು ಬೇರೆ ಭಾವನೆನೇ ಆಗ್ತದೆ. ಹಾಗಾಗಿ ಕಾಮನೆ ಅಂದ ತಕ್ಷಣನೇ ನೀವು ಸೆಕ್ಸ್ ಲೈಫ್ಗೆ ಹೋಲಿಸ್ಬೇಡಿ, ಅದು ಒಂದು ಬೇರೆ. ಕಾಮ ಅಂದ್ರೆ ಮನಸ್ಸಲ್ಲಿರುವ ಮನ ಕಾಮನೆಗಳು, ಮನೋಕಾಮನೆಗಳು, ಮನಸ್ಸಲ್ಲಿ ಬೇಡಿಕೆಗಳಿರ್ತವೆ. ಆ ಬೇಡಿಕೆಗಳೆಲ್ಲವೂ ಕಾಮದ ಲಿಸ್ಟಲ್ಲೇ ಬರ್ತವೆ. ಹಾಗಾಗಿ ಯಾವುದೇ ಒಂದು ವಸ್ತುವಿನ ಜೊತೆಗೆ ನಮಗೆ ಏ ಇದು ನನಗೆ ಬೇಕು, ಈಗ ಪುಸ್ತಕ ಇದು ನನಗೆ ಬೇಕು, ಇದನ್ನ ನಾನು ಓದ್ತೀನಿ, ಅಥವಾ ಇನ್ನೊಂದು ವಸ್ತು ನನಗೆ ಯಾವುದೇ ಇಷ್ಟ, ಈ ಮೊಬೈಲ್ ನನಗೆ ಬೇಕು, ಅಥವಾ ಆ ಮೊಬೈಲ್ನ ಪಡ್ಕೊಳ್ಬೇಕು, ಅಥವಾ ನನಗೆ ಇನ್ನೂ ಒಂದು ಯಾವುದಾದ್ರ ಮೇಲೆ ಒಂದು ಅವಿನಾಭಾವ ಇರ್ತದೆ, ಅದು ನನಗೆ ಬೇಕು ಅನ್ನುವಂಥದ್ದು, ಅದು ಕಾಮದ ಪುಸ್ತಕ, ಅದು ಕಾಮದ ಲಿಸ್ಟಲ್ಲೇ ಬರ್ತದೆ. ಮತ್ತೆ ಹೆಣ್ಣಿನ ಮೇಲೆ ಬೀರುವಂತಹ ಕೆಟ್ಟ ಭಾವನೆಗಳು ಅದು ಕಾಮದ ದೃಷ್ಟಿಯಲ್ಲೇ ಬರ್ತವೆ. ಹಾಗಾಗಿ ಈ ಕಾಮದ ದೃಷ್ಟಿಯನ್ನ ಬೀರುವಂತ ಮನುಷ್ಯತ್ವ ಏನಿರ್ತದಲ್ಲ, ಅಥವಾ ಮನುಷ್ಯನ ಗುಣ ಗುಣ ಸ್ವಭಾವ ಏನಿರ್ತದಲ್ಲ, ಇದು ತನ್ನ ಅವನತಿಗೆ ಕಾರಣ ಆಗ್ತದ, ಏಳಿಗೆಗಂತೂ ಅಲ್ಲ. ನೋಡಿದ್ರಲ್ಲ ಮೊನ್ನೆ ಏನೇನಾಯ್ತು, ಎಂತೆಂಥ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ವ್ಯಕ್ತಿತ್ವಗಳು ಏನೇನೋ ಮಾಡಕ್ ಹೋಗಿ ಇನ್ನೇನೋ ಆಗಿ ಕಾಮಾಂಧತೆಯಿಂದ ನೋಡಿದಂತ ಒಬ್ಬ ವ್ಯಕ್ತಿ ಒಬ್ಬ, ಆಮೇಲೆ ಕ್ರೋಧ ತುಂಬಿಕೊಂಡರು ಅಂದ್ರೆ ಈ ಹಿಂದೆ ಕ್ರೋಧ, ಈ ಹಿಂದೆ ಹೇಳಿದ್ನಲ್ಲ ಕ್ರೋಧ, ಆ ಕ್ರೋಧವನ್ನು ತುಂಬಿಕೊಂಡಿರುವಂತ ವ್ಯಕ್ತಿ ಒಬ್ಬ, ದೊಡ್ಡ ದೊಡ್ಡ ವ್ಯಕ್ತಿಗಳು, ನಟನಾಯಕರುಗಳು ಏನೋ ಮಾಡಕ್ ಹೋಗಿ ಕೋಪದ ಬುದ್ಧಿಯಲ್ಲಿ, ಅಂದ್ರೆ ಕೋಪದ ಕೈಯಲ್ಲಿ ಬುದ್ಧಿಯನ್ನ ಕೊಟ್ಟು ಇನ್ನೇನೋ ಮಾಡಕ್ ಹೋಗಿ ಏನೇನೋ ಮಾಡ್ಕೊಂಡ್ರು, ಜೈಲು ಶಿಕ್ಷೆಯನ್ನು ಅನುಭವಿಸಿದ್ರು, ಸಮಾಜದಲ್ಲಿ ಒಂದು ಕಪ್ಪು ಚುಕ್ಕೆ, ಇವೆಲ್ಲವನ್ನು ಕೂಡ ಈ ಕಾಮ ಕ್ರೋಧ ಎರಡು ಸುಲಭವಾಗಿ ಮಾಡ್ತದ. ಯಾವುದೇ ಒಂದು ಹೆಣ್ಣನ್ನ ನಾವು ಕೆಟ್ಟ ದೃಷ್ಟಿಯಿಂದ ನೋಡಿದ ತಕ್ಷಣ ಕೆಟ್ಟ ದೃಷ್ಟಿಯಿಂದ ನೋಡಿರೋ ಹೆಣ್ಣಿನ ತಂದೆ ತಾಯಿ ಅಥವಾ ಅವರ ಗಂಡ ಈ ನಮ್ಮನ್ನ ರಕ್ತದ ಓಕಳಿ ನೋಡದೆ ಅಥವಾ ರಕ್ತ ಚರಿತ್ರೆ ಆಗದೆ ಮುನ್ನುಗ್ಗದೆ ಬಿಡುತ್ತ, ಅದು ಬಿಡಲ್ಲ. ಹಂಗಾಗಿನೇ ಆ ಯಾವುದೇ ಸ್ವಾಮಿಗಳಿರ್ಬೋದು ಅಥವಾ ಮಠದ ಮಠಾಧೀಶರುಗಳಿರ್ಬೋದು ಅಥವಾ ಆ ಅಧ್ಯಾತ್ಮದತ್ತ ಇರುವಂಥವು ಎಲ್ಲರೂ ಕೂಡ ಸಜೆಸ್ಟ್ ಮಾಡುವಂಥದ್ದು ಕಾಮ ಕ್ರೋಧ ಎರಡನ್ನಾದ್ರೂ ಕಡಿಮೆ ಮಾಡು. ಮೋಹ ಇರಲಿ ಪರವಾಗಿಲ್ಲ, ಒಂಚೂರು ಇರ್ಬೇಕು ಮೋಹ, ಅದನ್ನ ಕಡಿಮೆ ಮಾಡುವಂತ ಹೇಳುವಂತ ಮಾತುಗಳನ್ನ ಆಡ್ತಾರೆ. ಈ ಕಾಮ ಕಾಮದಿಂದ ಆದಂತ ಕೆಲವು ಅಡಚಣೆಗಳು ಮತ್ತೆ ಕೆಲ ಆ ವಿಚಾರಗಳನ್ನ ನಿಮ್ಗೆ ಹೇಳಬೇಕು. ಅಂದ್ರೆ ನಿಮಗೆ ಭಸ್ಮಾಸುರನ ಕತೆ ಗೊತ್ತು. ಭಸ್ಮಾಸುರ ಯಾರು? ಸಾಮಾನ್ಯ ಒಬ್ಬ ಋಷಿ ಅಥವಾ ಒಬ್ಬ ರಾಕ್ಷಸ. ಆತ ಶಿವನ ಕುರಿತು ತಪಸ್ಸನ್ನ ಮಾಡೋಕ್ ಶುರು ಮಾಡ್ತಾನೆ. ಗುಡ್ಡದ ತಪ್ಪಲಲ್ಲಿ ಕೂತ್ಕೊಂಡು ಓಂ ನಮ ಶಿವಾಯ, ಓಂ ನಮ ಶಿವಾಯ. ಆಯ್ತು, ಶಿವ ಕೂಡ ಒಲಿತಾನೆ ಸಾವಿರಾರು ವರ್ಷಗಳ ನಂತರ. ಶಿವ ಅವಳು, ಆಯ್ತಪ್ಪ ಭಸ್ಮಾಸುರ, ನಾನು ನಿನ್ನ ತಪಸ್ಸಿಗೆ ಮೆಚ್ಚಿದ್ದೀನಿ, ಏನ್ ಬೇಕು ವರ ಕೇಳು ಅಂದ ತಕ್ಷಣನೇ ಆ ಎಲ್ಲೋಗುತ್ತೆ ರಾಕ್ಷಸ ಬುದ್ಧಿ, ನನ್ನ ಕೈಯಲ್ಲಿ ಭಸ್ಮಾಸುರ ಆಗ್ಬೇಕು, ಯಾರ ನನ್ನ ಬಲಗೈ ಯಾರ ತಲೆ ಮೇಲೆ ಇರುತ್ತೋ ಅವ್ರು ಭಸ್ಮವಾಗ್ಬೇಕು, ಆ ಥರ ವರ ಕೊಡು. ನನ್ನ ಸಾವು ಕೂಡ ನನ್ನ ಕೈಯಿಂದಲೇ ಆಗ್ಬೇಕು, ಬೇರೆಯವರಿಂದ ಆಗ್ಲಿಕ್ಕೆ ಆಗಲ್ಲ, ನನ್ನ ಸಾವು ನನ್ನ ಬಲಗೈಯಿಂದಲೇ ಆಗ್ಬೇಕು ಅನ್ನುವಂಥ ವರ ಕೇಳ್ತಾನೆ. ಶಿವ ಕೂಡ ತಪಸ್ಸಿಗೆ ಮೆಚ್ಚಿದ್ನಲ್ವಾ, ಶಿವನಲ್ಲಿ ಯಾವುದೇ ಭಾವನೆಗಳೇ ನಿರಾಕಾರ ಭಾವನೆ ಆತ್ಮಂದು. ಯಾರು ಬಲಿದ್ರು ಅಥವಾ ಯಾರು ಬಡವರು ಬಲ್ಲಿದರು, ಭಿಕ್ಷಕರು, ದಲಿತರು ಅಥವಾ ಕೋಪಿಷ್ಟ ಕಾಮಿಷ್ಟ ಅನ್ನುವುದನ್ನು ಯಾವುದು ನೋಡಲ್ಲ. ಶಿವನ ಮುಂದೆ ನಾವೆಲ್ಲರೂ ಒಂದೇ. ಹಾಗಾಗಿ ಯಾರು ಕೇಳಿದ್ರು ಕೂಡ ವರ ಕೊಡ್ತಾನೆ. ಹಾಗೆ ವರ ಕೂಡ ಕೊಟ್ಟ. ವರ ಕೊಟ್ಟ ಕೆಲವೇ ಕ್ಷಣ ಕ್ಷಣಗಳಲ್ಲಿ ಭಸ್ಮಾಸುರ ತನ್ನ ಬಲಗೈಯನ್ನ ಶಿವನ ತಲೆ ಮೇಲೆ ಇಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅಂದ್ರೆ ತಿಳ್ಕೊಳ್ಳಿ, ವರವನ್ನ ಪಡ್ಕೊಂಡಂತ ಭಸ್ಮಾಸುರ ಶಿವನನ್ನೇ ಭಸ್ಮ ಮಾಡೋದಕ್ಕೆ ಮುಂದಾದಾಗ ಶಿವ ಭಸ್ಮಾಸುರನಿಂದ ತಪ್ಪಿಸಿಕೊಂಡು ಓಡಾಡ ಓಡಿ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆವಾಗ ಮೇಲೆ ಕೂತಿದ್ನಲ್ಲ ವಿಷ್ಣು ದೇವರು, ಅವನು ನೋಡ್ತಾನೆ, ವಿಷ್ಣು ನೋಡ್ತಾರೆ. ವಿಷ್ಣು ಅಂದ್ರೆ ಶಿವನಿಗೆ ವಿಷ್ಣು ಗುರು, ಆಮೇಲೆ ವಿಷ್ಣುವಿಗೆ ಗುರು ಶಿವ.
ಹಾಗಿರುವಾಗ ಶಿವ ನೋಡಿ, ಆ ವಿಷ್ಣು ನೋಡಿ, ಅಯ್ಯಯ್ಯೋ ಶಿವ ಎಂತ ಕೆಲಸ ಮಾಡ್ಕೊಂಡಯ್ಯ, ಆ ಯಾಕೆ ಬೇಕಿತ್ತು ನಿನಗೆ ವರ ಕೊಡೋದು, ವರ ವರ ಕೊಡೋಕ್ಕೂ ಮುಂಚೆ ಮುಂದಾಲೋಚನೆ ಮಾಡೋದಲ್ವಯ್ಯ ಅಂತ ಹೇಳಿ ನಗ್ತಾ ನಗ್ತಾ ಒಂದು ಮೋಹಿನಿಯ ಅವತಾರವನ್ನು ತಾಳ್ಕೊಂಡು ಭೂಮಿಗೆ ಬರ್ತಾನೆ. ಯಾವಾಗ ಭಸ್ಮಾಸುರ ಮತ್ತೆ ಶಿವನ ಮಧ್ಯೆ ಮೋಹಿನಿ ಅವತಾರ ಬಂದು ಉದ್ಭವಿಸುತ್ತೋ ಆವಾಗ ಮೋಹಿನಿ ಹೇಳ್ತಾಳೆ, ಲೇ ಭಸ್ಮಾಸುರ, ಯಾಕಯ್ಯ ಶಿವನನ್ನ ಅಟ್ಟಿಸ್ಕೊಂಡು ಹೋಗ್ತಿದ್ಯಾ? ನನ್ನಂತ ತ್ರಿಪುರ ಸುಂದರಿ ನಿನ್ನ ಮುಂದೆ ಇದ್ದುವಾಗ ಯಾಕೆ ನೀನು ನನ್ನ ಮೇಲೆ ಮೋಹಗೊಳ್ಬಾರ್ದು, ಯಾಕೆ ನೀನು ನನ್ನನ್ನ ಪಡ್ಕೊಳ್ಬಾರ್ದು ಅಂತ ಕೇಳಿದಾಗ ಭಸ್ಮಾಸುರನ ಮೈಂಡು ಕಾಮದ ಕಡೆ ಡೈವರ್ಟ್ ಆಗ್ತದ. ಆವಾಗ ಅಂತಾನೆ, ಆಯ್ತಾಯ್ತು ನಾನು ನಿನ್ನ ಪಡ್ಕೊಳ್ಬೇಕೀಗ, ನೀ ನನಗೆ ಬೇಕು, ಏನ್ ಮಾಡ್ಬೇಕು ಅಂತ ಕೇಳ್ತಾನೆ. ಆವಾಗ ಮೋಹಿನಿ ಹೇಳ್ತಾಳೆ, ಅಲಾಯ ಶಿವನ ತಾಂಡವ ಗೊತ್ತಾ ನಿನಗೆ, ಶಿವ ತಾಂಡವ ಅಂದಾಗ, ಆ ಗೊತ್ತು, ಅದರ ನಾಟ್ಯವನ್ನ ಮಾಡಿ ತೋರಿಸು, ನಾನು ನಿನಗೆ ಒಲಿತೀನಿ ಅಂದಾಗ ಹಿಂಗೆ ಶಿವ ತಾಂಡವನ್ನ ಮಾಡಕ್ ಶುರು ಮಾಡ್ತಾನೆ ಭಸ್ಮಾಸುರ. ತನ್ನ ಬಲಗೈ ಅವನ ತಲೆ ಮೇಲೆ ಬಂದಾಗ ಭಸ್ಮಾಸುರ ಭಸ್ಮವಾಗಿ ಹೋಗ್ತಾನೆ. ತದನಂತರ ಇದೆಲ್ಲವನ್ನ ನೋಡ್ತಾ ಇದ್ದ ಶಿವ ಹೇಳ್ತಾನೆ, ಏ ಇದೊಂದು ಹೆಣ್ಣು ಯಾರಿದು ಗೊತ್ತಿಲ್ಲ, ನನ್ನನ್ನ ಆತ್ಮರಕ್ಷಣೆ ಮಾಡಿದ್ಲಲ್ಲ ಅನ್ನುವಂತ ಕಿರುನಗೆಯನ್ನ ಬೀರಿ ದೃಷ್ಟಿ ನೆಟ್ಟಾಗ ಹೇಳ್ತಾರೆ, ಏ ಶಿವ ನಿಲ್ಸು ನಿಲ್ಸು, ನಾನು ವಿಷ್ಣು ಅಪ್ಪ, ಈ ರೀತಿಯಾದಂಥ ಮೋಹಿನಿಯ ಅವತಾರವನ್ನ ತಾಳಿದ್ದೆ, ಆ ಥರ ಭಾವನೆ ಅಂದ್ರೆ ಆ ಥರ ಒಂದು ದೃಷ್ಟಿ ಬೀರ್ಬೇಡ ನನ್ನ ಮೇಲೆ ಅಂತ ಹೇಳಿದಾಗ ಶಿವನು ಮತ್ತೆ ವಿಷ್ಣು ಮಾತಾಡ್ತಾರೆ. ಅಲ್ಲಿಗೆ ಭಸ್ಮಾಸುರನ ವಧೆ ಆಗ್ತದೆ ಅನ್ನುವಂಥದ್ದು ಪೌರಾಣಿಕ ಕತೆ. ಹೇಗೆ ಕಾಮದಿಂದ ಒಂದು ಸಣ್ಣ ಜೀವ ಕೂಡ ಸೃಷ್ಟಿಯಾಗುತ್ತೋ ಹಾಗೆ ದೊಡ್ಡ ದೊಡ್ಡ ಜೀವಗಳು ಕೂಡ ಸರ್ವನಾಶವಾಗಿ ಹೋಗ್ತವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ತದನಂತರ ಬರುವಂಥದ್ದು ಮೋಹ. ಮೋಹ ಯಾರಿಗಿಲ್ಲ ಹೇಳ್ರಿ? ನನಗೂ ಇದೆ. ನನಗೆ ದುಡ್ಡಿನ ಮೇಲೆ ಮೋಹ ಇದೆ, ಅಥವಾ ಆ ಇನ್ನೆಲ್ಲೋ ಎಲೆಕ್ಟ್ರಾನಿಕ್ ತುಂಬಾ ಕಾಸ್ಟ್ಲಿಯೆಸ್ಟ್ ಮೆಟೀರಿಯಲ್ಸ್ ಮೇಲೆ ಅಥವಾ ಕಾಸ್ಟ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ಗಳ ಮೇಲೆ, ಒಳ್ಳೆಯ ಉಡುಪುಗಳ ಮೇಲೆ ಮೋಹ ಇದೆ. ಮನೆಯ ನನ್ನ ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಆ ನಮ್ಮಮ್ಮ ತಂಗಿ, ಆ ತಂಗಿ ಮಕ್ಕಳು, ಇವ್ರ ಮೇಲೆಲ್ಲ ಮೋಹ ಇರ್ತದೆ. ಅವರು ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಅಥವಾ ಅದು ತುಂಬಾ ಮೋಹ ಇರ್ತದೆ. ಆ ಮೋಹವನ್ನ ಬಿಡು ಅಂತ ಹೇಳ್ತಾನೆ ಯಾರು? ವಿಷ್ಣು ಹೇಳ್ತಾನೆ. ಹೇಳಿದಾಗ ಏನಾಗ್ತದೆ? ಮೋಹವನ್ನ ಬಿಡ್ಬೇಕಂತಂದ್ರೆ ಏನ್ ಮಾಡ್ಬೇಕಾಗ್ತದೆ? ಎಲ್ಲ ಸಂಬಂಧಗಳನ್ನ ಅಲ್ಲೇ ಇಡ್ಬೇಕು. ಎಲ್ಲಿಗೆ ಇಡ್ಬೇಕು? ಎಷ್ಟೋ ಅಷ್ಟೇ ಇಡ್ಬೇಕು. ಕೊನೆಗೆ ನಿನ್ನ ತಾಯಿಯನ್ನ ನೀನು ಅಷ್ಟೊಂದು ಪ್ರೀತಿಸ್ತೀಯ ಅಂತಂದ್ರೆ ಆ ತಾಯಿಗೆ ಒಂದು ಆಯಸ್ಸು ಅಂತ ಇರ್ತದೆ. ಆ ಆಯಸ್ಸಿನ ನಂತರ ಮೋಹ ಕಡಿತವಾಗ್ಬೇಕು. ಅವ್ರಿಲ್ಲ ಅಂದ್ರೆ ನಾನು ಬದುಕ್ತೇನೆ ಅನ್ನುವಂತ ಭರವಸೆ ನಿಮ್ಮಲ್ಲಿರ್ಬೇಕು. ಆ ಮೋಹಕ್ಕೆ ಒಳಗಾಗಿ ಬಂಧನದಲ್ಲಿ, ಭವ ಬಂಧನದಲ್ಲಿ ಇದ್ಕೊಂಡು ಸಂಸಾರದ ಸಾಗರದಿಂದ ಆಚೆ ಬರ್ಲಕ್ಕಾಗದೆ ಏನು ಮಾಡೋಕ್ಕಾಗಲ್ಲ, ಮೋಕ್ಷವೂ ಸಿಗಲ್ಲ. ಮೋಹ ಇದ್ದಡೆ ಕಾಮವೂ ಇರ್ತದೆ, ಕಾಮ ಇದ್ದಡೆ ಕ್ರೋಧವೂ ಇರ್ತದೆ. ಹೀಗಾಗಿ ಪ್ರತಿಯೊಂದು ಕೂಡ ಒಂದನ್ನೊಂದು ಲಿಂಕ್ ಮಾಡ್ಕೊಂಡಿದ್ದಾವೆ, ಇಂಟರ್ಲಾಕ್ ಆಗಿದಾವೆ. ಇಷ್ಟು ಆರು ಲಿಂಕ್ ಆಗಿದೆ, ಇಂಟರ್ಲಾಕ್ ಆಗಿದಾವೆ. ನೋಡ್ತಾ ಹೋಗಿ ಮುಂದೆ. ಈಗ ಮೋಹ ಮುಗೀತು. ಮತ್ಸರ.
ಮತ್ಸರ ಅಂತಂದ್ರೆ ಹೊಟ್ಟೆ ಕಿಚ್ಚು. ನಾವು ನೀವೆಲ್ಲ ಮಾತಾಡ್ತೀವಲ್ಲ, ಏ ಇವನಿಗೆ ಸ್ಟಮಕ್ ಬರ್ನ್ ಆಗ್ತಾ ಇದೆ, ಜಲಸ್ಸು, ಅರೇ ನೀ ಜಲ್ತಾ ಹೇ, ಹಿಂದಿ ಮೇ ಜಲ್ತಾ ಹೇ, ಹಾ ಹಿಂಗೆ ಹೇಳ್ತಿರ್ತಾರೆ. ಸ್ಟಮಕ್ ಇದನ್ನ ಕಡಿಮೆ ಮಾಡ್ಕೊಳ್ಬೇಕು. ಯಾರು ಎಷ್ಟು ದೊಡ್ಡವರಾದ್ರೆ ಏನ್ರಿ, ಈಗ ನಿಮ್ ಮುಂದೆ ಇದ್ದವನು, ನಿಮ್ ಮುಂದೆ ಓದ್ದವನು ಅಥವಾ ನಿಮ್ಮ ಜೊತೆಗಿದ್ದವನು ತುಂಬಾ ಶ್ರೀಮಂತನಾಗಿದ್ದೇನೆ ಅಥವಾ ವಿದ್ಯಾವಂತನಾಗಿದ್ದೇನೆ, ಸ್ಟಮಕ್ ಬರ್ನ್ ಹೆಂಗಿರ್ಬೇಕಂತಂದ್ರೆ ಹೆಲ್ತಿ ಆಗಿರ್ಬೇಕು. ನಿಮ್ ಜೊತೆಗಿರುವಂತ ಓದ್ತಾ ಇರುವಂತ ವಿದ್ಯಾರ್ಥಿ ಅಥವಾ ನಿಮ್ಮ ಕ್ಲಾಸ್ಮೇಟು ತುಂಬಾ ಮಾರ್ಕ್ಸ್ ತಗೊಂತ ಹೆಲ್ತಿ ಕಾಂಪಿಟೇಷನ್ ಮಾಡಿ, ಅದು ಸ್ಟಮಕ್ ಬರ್ನ್ ಅಲ್ಲ. ಆದ್ರೆ ಒಳಗಡೆ ಸ್ಟಮಕ್ ಬರ್ನ್ ಮಾಡ್ಕೊಂಡು ಅವ್ನು ಹೆಂಗಾದ್ರೂ ಮಾಡಿ ಕೆಳಗಿಳಿಸ್ಬೇಕು, ಅವ್ನು ಹೆಂಗಾದ್ರೂ ಮಾಡಿ ಕೆಳಗಿಳಿಸ್ಬೇಕು, ಕೆಡಬೇಕು ಅವನ, ಕಾಲಾದ್ರೂ ಕಟ್ಟಿಸ್ಬೇಕು ಅವನ, ಏನೋ ಒಂದ್ ಮಾಡಿ ಕೆಳಗಿಳಿಸ್ಬೇಕು ಅನ್ನುವಂತ ಈ ಆಲೋಚನೆ ಇರ್ತದಲ್ಲ, ಇದು ಮತ್ಸರ ಅನ್ನುವಂಥದ್ದು. ಈ ಮತ್ಸರದಿಂದ ಅದೆಷ್ಟೋ ರಾಜವಂಶಗಳು ನಿರ್ನಾಮ ಆಗೋಗಿದ್ದಾವೆ. ನಾನು ಉಲ್ಲೇಖ ಮಾಡಬಹುದು. ಹಾಗೆ ಸಾವಿರಾರು ರಾಜವಂಶಗಳು ಮತ್ಸರದಿಂದ, ರಾಜನ ಮೇಲೆ ಮಂತ್ರಿಗೆ ಮತ್ಸರ, ಆ ರಾಜನ ಎರಡನೇ ಹೆಂಡತಿಗೆ ಅಂದ್ರೆ ತನ್ನ ಗಂಡನ ಮೇಲೆ ಮತ್ಸರ, ಅಥವಾ ತನ್ನ ಗಂಡನ ಅಂದ್ರೆ ತನ್ನ ಮಕ್ಕಳಿಗೆ ರಾಜ್ಯ ಬೇಕು ಅನ್ನುವಂಥ ಹೊಟ್ಟೆ ಕಿಚ್ಚು, ಇವೆಲ್ಲವನ್ನ ನೋಡಿದಾಗ ರಾಮಾಯಣದಲ್ಲೂ ಕೂಡ ಇದೆಲ್ಲ ಆಗೋಗಿದೆ. ಆಮೇಲೆ ಮಹಾಭಾರತದಲ್ಲೂ ಕೂಡ ಮತ್ಸರದಿಂದ ಏನೇನಾಗಿದೆ ಅನ್ನುವಂಥದ್ದು ಗೊತ್ತಾಗಿದೆ ನಿಮಗೆ. ಹಾಗಾಗಿ ಈ ಮತ್ಸರವನ್ನ ಕೂಡ ಕಡಿಮೆ ಮಾಡ್ಕೊಳ್ಳಿ. ಆದಷ್ಟು ಎಲ್ಲರನ್ನು ಏಕಚಿತ್ತದಿಂದ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಆ ಬಡವನೋ ಬಲ್ಲಿದಾನೋ ಗೊತ್ತಿಲ್ಲ, ಶ್ರೀಮಂತ ಆದ್ರೂ ಪರವಾಗಿಲ್ಲ, ಎಲ್ರಿಗೂ ಒಂದೇ ಮಾರ್ಜಿನ್. ನೀನು ಬಡವ ಆದ್ರೂ ಅಷ್ಟೇ, ಶ್ರೀಮಂತನಾದ್ರೂ ಅಷ್ಟೇ, ಬುದ್ಧಿವಂತನಾದ್ರೂ ಅಷ್ಟೇ, ಏನೇ ಆಗ್ಲಿ ನನ್ನ ಸರೌಂಡಿಂಗಿಗೆ ಬರ್ಬೇಕಾದ್ರೆ ಇದೊಂದು ಅಧಿಕೃತವಾದಂತ ಒಂದು ಅಧಿಸೂಚನೆ ಇರ್ಲಿ ಅಂತ ಹೇಳಿ ಎಲ್ಲರನ್ನು ಒಂದೇ ನೇರ ದೃಷ್ಟಿಯಲ್ಲಿ ನೋಡೋದ್ರಿಂದ ಒಳಿತಾಗ್ತದೆ ಅನ್ನುವಂಥದ್ದು ಕೂಡ ಈ ಮಾತಿನ ಅರ್ಥ. ತದನಂತರದಲ್ಲಿ ಈಗ ಈಗ ಯಾವ್ದು ಹೇಳಿದೆ, ಕಾಮ, ಕ್ರೋಧ, ಮೋಹ, ಮದ. ಮದ ಒಂದು ಹೇಳ್ಬೇಕು, ಮದ, ಲೋಭ. ಈ ಮದ ಮದ ಅಂದ್ರೆ ಮದ ಅಂತಂತಂದ್ರೆ ನೀವು ಕೇಳುವಂತ ವರ್ಲ್ಡ್ ಮದಗಜ, ಅಥವಾ ಆನೆಗೆ ಮದ ಏರಿದೆ, ಇನ್ಯಾವುದೋ ಒಂದು ಪ್ರಾಣಿಗೆ ಮದ ಏರಿದೆ. ಮದ ಅಂದ್ರೆ ಅವುಗಳಿಗೆ ಮದ ಏರುವಂತದ್ದು ಬೇರೆ. ಮದ ಏರ್ತು ಅಂದ್ರೆ ಅವು ಕೋಪಕ್ಕೆ ಬರ್ತವೆ. ಅವು ಅಂದ್ರೆ ಆನೆಗೆ ಮದ ಏರ್ತು ಅಂತಂದ್ರೆ ಅದು ಮೇಟಿಂಗ್ ಟೈಮ್, ಅಂದ್ರೆ ಇನ್ನೊಂದು ಫೀಮೇಲ್ ಆನೆನ ಅಟ್ರಾಕ್ಷನ್ ಮಾಡ್ತಾ ಇರ್ತದೆ. ಮದ ಬಂದಾಗ ಅದು ಇನ್ನೊಂದು ಫೀಮೇಲ್ ಆನೆನ ಅಟ್ರಾಕ್ಟ್ ಮಾಡ್ತಾ ಇರ್ತದೆ. ಮದ ಎದ್ದಾಗ ಆನೆಯ ಸ್ಮೆಲ್ ಬೇರೆ ಬರ್ತದೆ, ಅವಾಗ ಫೀಮೇಲ್ ಆನೆಗಳು ಅಟ್ರಾಕ್ಟ್ ಆಗ್ತದೆ. ಅದು ಮದ ಬೇರೆ. ಮನುಷ್ಯನ ಮದ ಬೇರೆ. ಮನುಷ್ಯನಲ್ಲಿ ಮದ ಇರ್ತದ, ಆದ್ರೆ ಎಲ್ಲರಲ್ಲೂ ಕಾಣಲ್ಲ, ಕೆಲವೊಬ್ಬರಲ್ಲಿ ಕಾಣ್ತದ. ನಾನೇ ಎಲ್ಲ, ನನ್ನಿಂದಲೇ ಎಲ್ಲ, ನಾ ಹೇಳಿದ್ರೆ ಆಯ್ತು ಮುಗ್ದೋಗ್ಬಿಡ್ತದ, ನಾ ಹೇಳಿದ್ರೆ ಫೈನಲ್ ಆಗೋಯ್ತು. ಆಮೇಲೆ ನಾನು ಹೇಳಿದೆ ಏನ್ ಹೇಳ್ತೀನಿ ಅದೇ ಆಗ್ಬೇಕು, ಅದು ಮದ. ಅದು ಮನ ಮದ ಅಂದ್ರೆ ಮದ ಅನ್ನುವಂಥದ್ದು, ಅಹಂಕಾರ, ಜಂಬ ಅನ್ನುವಂಥದ್ದು. ಇದನ್ನ ಯಾವಾಗ ನೀವು ಹಿಡಿತದಲ್ಲಿ ಇಟ್ಕೊಂತೀರಿ ಆವಾಗ ನಿಮ್ಮ ಜೀವನ ಚೆನ್ನಾಗಿರ್ತದೆ ಅನ್ನುವಂಥದ್ದು ಕೂಡ ಈ ಅರಿಷಡ್ ವರ್ಗಗಳು ಹೇಳ್ತವೆ. ಈ ಮದದಿಂದ ಹಾಳಾಗಿ ಹೋದವರು ಯಾರಾದ್ರೂ ಇದ್ದಾರೇನು? ತುಂಬಾ ಜನ ಇದ್ದಾರೆ. ಮದದಿಂದ ಹಾಳಾಗಿ ಹೋದವರು ಬಹಳ ಜನ ಇದ್ದಾರೆ.
ಅಂದ್ರೆ ಪುರಾಣ ಕಥೆಗಳನ್ನ ಹುಡುಕ್ತಾ ಹೋದ್ರೆ ಸಾವಿರಾರು ಜನ ಸಿಗ್ತಾರೆ ನಿಮ್ಗೆ. ರಾವಣ ರಾವಣ ಏನಂದ? ರಾವಣ ಸೀತೆಯನ್ನ ಕದ್ದಿದ್ದ, ಆದ್ರೆ ಅವನಲ್ಲಿ ಹಲವಾರು ವಿದ್ಯೆಗಳಿದ್ವು. ಅವನ ಪಂಚಾಂಗ ಗೊತ್ತಿತ್ತು, ಹತ್ತು ತಲೆ ಇದ್ರೆ ಹತ್ತು ವಿದ್ಯೆಗಳನ್ನ ಆತ ತನ್ನ ತಲೆಯಲ್ಲಿ ಕರಗತ ಮಾಡ್ಕೊಂಡಿದ್ದ. ಆದ್ರೆ ನಾನೇ ಇಲ್ಲ, ಕಶ್ಯಪ ಬ್ರಹ್ಮನ ಮಗ, ಅತಳ ವಿತಳ ಸುತಳ ಪಾತಾಳ ತಳಾತಳದಲ್ಲೂ ಈ ಮಾತುಗಳನ್ನ ಹೇಳಿದಂತ ರಾವಣ ಕೊನೆಗೆ ತನ್ನ ಅಹಂಕಾರದಿಂದಲೇ ಮಣ್ಣಾಗ್ತಾನೆ. ಅದು ಅಹಂಕಾರ ಅನ್ನುವಂಥದ್ದು. ತದನಂತರದಲ್ಲಿ ಬರುವಂಥದ್ದು ಲೋಭ. ಲೋಭ ಲೋಭ ಹೇಗೆ ಅಂತಂದ್ರೆ ಆ ಸ್ವಾರ್ಥನೂ ಬರ್ತದೆ ಇದರಲ್ಲಿ. ಎಲ್ಲವೂ ನನಗೆ ಆಗ್ಬೇಕು, ಎಲ್ಲವನ್ನೂ ನಾನೇ ಬಯಸ್ಬೇಕು. ಈಗ ನೋಡಿ, ಉದಾಹರಣೆಗೆ ಸಾವಿರಾರು ಜನ ನೀವೆಲ್ಲ ಫ್ರೆಂಡ್ ಸರ್ಕಲ್ ಕೂಡ್ಕೊಂಡು ಒಂದು ಇಪ್ಪತ್ತೈದರಿಂದ ನಲವತ್ತು ಜನ ಒಂದು ಅರ್ಜಿ ಹಾಕಿದ್ರಿ ಜಾಬ್ಗೆ. ಅವಾಗ ಏನ್ ಅನಿಸ್ತದೆ ಮನಸ್ಸು? ಲೋಭ ಇದ್ದವನು ಏನಪ್ಪ, ಅವು ಅವ್ರೊಂದು ನಲ್ವತ್ತು ಜನರಲ್ಲಿ ಏ ಮೂವತ್ತೆಂಟು ಜನ ಸತ್ತೋದ್ರು ಚಿಂತೆ ಇಲ್ಲ ನನಗೆ, ಅವ್ರದ್ದು ಆಗದೆ ಇದ್ರು ಚಿಂತೆ ಇಲ್ಲ, ನನಗೆ ಮಾತ್ರ ಆಗ್ಬೇಕು, ಯಾರು ಹೆಂಗಾನ ಹಾಳಾಗೋಗ್ಲಿ ನಾನು ಮಾತ್ರ ಚೆನ್ನಾಗಿರ್ಬೇಕು. ಆ ನಾನು ಒಂದು ಹತ್ತು ಒಂದ್ ಸಾವಿರ ದುಡಿತೀನಿ, ಒಂದ್ ಒಂದ್ ಲಕ್ಷ ದುಡಿತೀನ, ಆಯ್ತು, ನನ್ನ ಜೊತೆಗಿದ್ದನು ಏ ಇವ್ನು ಹಾಳಾಗ್ ಹೋದ್ರು ಸಾಕು ಗುರು, ಅವ್ನ ದುಡ್ಡು ನನಗೆ ಬಂದ್ರೆ ಸಾಕು, ಅಥವಾ ಅವ್ನು ಹೆಂಗಾನ ಹೋಗ್ಲಿ ನಾನ್ ಚೆನ್ನಾಗಿದ್ರು. ಇದು ನಾನು ನಿಮ್ಗೆ ಬರೀ ಬೇಸ್ ಹೇಳ್ತಾ ಇದ್ದೀನಿ, ಇದರಲ್ಲಿ ಡೀಪಾಗಿ ಹೋದ್ರೆ ರಿಲೇಷನ್ ಅಲ್ಲಿ ಬರ್ತದೆ. ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಎಲ್ಲ ಆಸ್ತಿ ಕಿತ್ತಾಡ್ತಾ ಇರ್ತಾರೆ. ದೊಡ್ಡಪ್ಪನ ಮಕ್ಕಳು ಚಿಕ್ಕಪ್ಪನ ಮಕ್ಕಳು ಹೆಂಗಾದ್ರೂ ಸರ್ವನಾಶ ಆಗೋದ್ರೆ ಸಾಕು, ನಮ್ಮ ಅಪ್ಪನ ಅಪ್ಪ ಮಾಡಿದ್ರು, ನಮ್ಮ ತಂದೆನ ತಂದೆ ತಾತ ಮಾಡಿದ್ರು ಆಸ್ತಿ ಎಲ್ಲ ನನಗೇ ಬೇಕು ಅನ್ನುವಂಥ ಭಾವನೆಗಳಿರ್ತಾವಲ್ಲ, ಇವು ಲೋಭಿಗಳಾಗಿರ್ತಾರೆ. ಲೋಭಿ ಅಂತಂದ್ರೆ ಹಂಗಿಲ್ಲ, ಇನ್ನೂ ನಿಮ್ಮ ಹೆಸರುಗಳನ್ನೇ ಬಳಸ್ಕೊಂಡು ನಿಮ್ಮನ್ನ ನೀವೇ ಬಳಸ್ಕೊಂಡು ಇನ್ನೇನೇನನ್ನು ಮಾಡ್ತಿರ್ತೀರಿ, ಅದು ಲೋಭ ಅನ್ನುವಂಥದ್ದು. ಸ್ವಾರ್ಥ ಕೂಡ ಕೂಡ್ಕೊಳ್ತದೆ ಇದರಲ್ಲಿ. ಹಾಗಾಗಿ ಈ ಆರನ್ನು ಯಾರು ಹದ್ದು ಬಸ್ತಲ್ಲಿ ಇಟ್ಕೊಂತೀರೋ ಅಥವಾ ಯಾರು ತಮ್ಮ ಕೈಯಲ್ಲಿ ಮುಷ್ಟಿಯಲ್ಲಿ ಇಟ್ಕೊಂಡು ಯಾವಾಗ ಬೇಕು ಅವಾಗ, ಈ ಕಾಮ ಬೇಕಾ ಆಯ್ತು, ಕಾಮ ಎಷ್ಟು ಬೇಕು ಅಷ್ಟೇ ಬೇಕು, ಕ್ರೋಧ ಹಾ ಕ್ರೋಧ ಎಷ್ಟು ನಿನ್ನ ಅನಿವಾರ್ಯಕ್ಕೆ, ನಿನ್ನ ಇಲ್ಲಿಂದ ಈ ಜಾಗದಿಂದ ಈ ಈ ಪರಿಸ್ಥಿತಿಯಿಂದ ಹೊರಬರೋದಕ್ಕೆ ಎಷ್ಟು ಬೇಕು ಅಷ್ಟೇ. ಅಂದ್ರೆ ಇಂದ್ರಿಯ ನಿಗ್ರಹ ಅಂತ ಹೇಳ್ತಾರೆ ಅದಕ್ಕೆ. ನಿಮ್ಮ ಪಂಚೇಂದ್ರಿಯಗಳನ್ನು ನಿಮ್ಮ ಅಧಿವಶದಲ್ಲಿ, ಅಂದ್ರೆ ನಿಮ್ಮ ವಿಧಿವಶದಲ್ಲಿ ಅಥವಾ ನಿಮ್ಮ ಅಧೀನದಲ್ಲಿ ಇಟ್ಕೊಳ್ಳುವುದು ಅಂತ ಹೇಳ್ತಾರೆ. ಅದನ್ನ ನೀವು ಹಿಡಿತದಲ್ಲಿ ಇಟ್ಕೊಂಡ್ರೆ ನಿಮಗೆ ಜಗಳದ ಚಿಂತೆ ಇರಲ್ಲ, ಯಾರು ನಿಮ್ಗೆ ಏನಾದ್ರು ಅಂತಾರ ಅನ್ನೋ ಚಿಂತೆ ಇರಲ್ಲ. ನಿಮ್ಮ ಜೀವನ ಆಯ್ತು, ನಿಮ್ಮ ಬದುಕಾಯ್ತು, ನಿಮಗೆ ಮೋಕ್ಷದ ದಾರಿ ಕೂಡ ತುಂಬಾ ಸುಲಭವಾಗಿ ಸಿಗ್ತದ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಆರು ವಿಷಯದ ಬಗ್ಗೆ ನಿಮಗೆ ಒಂಚೂರು ಹತ್ತು ಪರ್ಸೆಂಟ್ ಆದ್ರೂ ನಾಲೆಜ್ ಬಂದಿದೆ ಅಂತಂದ್ರೆ ಖಂಡಿತವಾಗ್ಲೂ ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ನೋಡಿ, ನೀವು ಮಾತನಾಡ್ತಾ ಇರೋದು ತಪ್ಪು, ನಿಮ್ಮಲ್ಲಿ ಕೆಲವೊಂದಿಷ್ಟು ನಾಲೆಜ್ ಕೊರತೆ ಇದೆ ಅಥವಾ ನೀವೇನೋ ಹೇಳ್ತಾ ಇರೋದ್ರಲ್ಲಿ ತಪ್ಪಿದೆ ಅಂತಂದ್ರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ತಿದ್ಕೊಳ್ಳೋಕೆ ಪ್ರಯತ್ನ ಮಾಡಿ. ಯಾರು ಕೂಡ ಇಲ್ಲಿ ಹುಟ್ಟಾನೆ ಅಥವಾ ಹುಟ್ಟುತ್ತಲೇನೆ ಅಥವಾ ಯಾರು ಕೂಡ ಪರಿಣಿತರಲ್ಲ, ಎಲ್ಲರೂ ಕೂಡ ಕಲಿಬೇಕು. ಕಲ್ತ್ಕೊಂಡು ಕಲ್ಕೊಂಡೇ ದೊಡ್ಡವರಾಗೋರು ಯಾರು, ನಾನಷ್ಟೇ ಅಲ್ಲ, ಎಲ್ಲರೂ ಕೂಡ ಕಲಿತೇ ಮುಂದೆ ಹೋಗ್ಬೇಕು. ನಿಮ್ಮಿಂದ ನನಗೆ ಕಲಿಯಕ್ಕೆ ಸಿಗುತ್ತೆ ಅಂದ್ರೆ ನಾನು ಪುಣ್ಯವಂತ, ನನ್ನಿಂದ ನಿಮಗೆ ಸಿಗುತ್ತೆ ಅಂದ್ರೆ ನನಗೆ ಅದೃ ಅದು ಅದೃಷ್ಟ. ಏನು ಹೇಳ್ತಾ ಇದ್ದೀನಲ್ಲ, ನನಗೆ ಅದೃಷ್ಟ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ವಂದೇ ಭಾರತ ಮಾತರಂ.